ಕಾರ್ಯಕ್ರಮದ ಪುಸ್ತಕ ಬಿಡುಗಡೆ ಹಾಗೂ ಸ್ವರಾಷ್ಟ್ರ ಪ್ರಕಾಶನ ಸಂಸ್ಥೆಯ ಲೋಗೋ. ಹಾಗೆ ಇಂದಿನ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಂದ್ರೆ ತಪ್ಪಾಗ್ಲಾರದು. ಆತ್ಮೀಯರೇ, ಯಾವುದೇ ನೀವಿಲ್ಲ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಶೋಭೆ ಇಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಜಿಲ್ಲೆಗೆ ಬಹಳ ಪ್ರೀತಿಯಿಂದ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆಯೇ ಈ ಎಂಬುದು ಎಲ್ಲರಿಗೂ ತಿಳಿದ ಸಂಗತಿ. ಆ ದೂರದೃಷ್ಟಿಯ ಫಲವಾಗಿ ಆಡಳಿತಾತ್ಮಕ ನ್ಯಾಯದ ಮಾದರಿಯಾಗಿ ದೇಶದ ಗಮನ ಸೆಳೆದಿದೆ. ಇಂತಹ ಪ್ರಗತಿಪರ, ಜನಪರ ಹಾಗೂ ಇತಿಹಾಸ ಪ್ರಸಿದ್ಧ ಚಾಮರಾಜ ಒಡೆಯರವರು ಪ್ರಸ್ತುತ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಜನಸ್ಪಂದನಾಶೀಲ ಕಾರ್ಯಶೈಲಿಯಿಂದ ಜನಮನ್ನಣೆ ಗಳಿಸುತ್ತಿದ್ದ ವ್ಯಕ್ತಿತ್ವ ಇಂದು ನಮ್ಮ ನಡುವೆ ಉಪಸ್ಥಿತರಿರುವುದು ನಮ್ಮೆಲ್ಲರಿಗೂ ಅಪಾರ ಗೌರವ ಮತ್ತು ಹೆಮ್ಮೆಯ. ವೇದಿಕೆಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಆದಂತಹ ಸಾಧನೆಯನ್ನ ಮಾಡಬಲ್ಲಳು ಅನ್ನೋದಕ್ಕೆ ನಿದರ್ಶನವಾಗಿ ನಮ್ಮ ಮುಂದೆ ಇದ್ದಾರೆ ಶ್ರೀಮತಿ ಮೀರಾ ಶಿವಲಿಂಗ ಅವರು. ಮಂಡ್ಯದವರೇ ಆಗಿದ್ದು ಹಲವಾರು ಸಲ್ಲಿಸಿದ ಹೆಗ್ಗಳಿಕೆ ಇವರದು. ಇಂದು ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಹಾಗೂ ಸ್ವರಾಷ್ಟ್ರ ಪ್ರಕಾಶನದ ಪರವಾಗಿ ಈ ಒಂದು ವ್ಯಕ್ತಿತ್ವವನ್ನು ಬಹಳ ಪ್ರೀತಿಯಿಂದ ಮತ್ತೊಬ್ಬರು ನಮ್ಮ ಕಾರ್ಯಕ್ರಮದ ಮುಖ್ಯ ಮಳವಳ್ಳಿಯವರು, ಮಳವಳ್ಳಿಯ ಧನದ ಪುರದವರು, ಉದ್ಯಮಿಗಳು ಹಾಗೂ ಶಿಕ್ಷಣ ಸಂಸ್ಥೆ.
ಮೇಡಮ್, ಒಂದು ಸ್ವಲ್ಪ ಹತ್ರ ಬನ್ನಿ. ಸರ್, ಸರ್, ಒಂದು ನಿಮಿಷ ಸರ್.
ತುಂಬು ಮನದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.
ವಿಪರೀತ ಓದಿನ ಹಸಿವು ಇಂದ ಹೆಚ್ಚಿನ ಓದು ಸಾಧ್ಯವಾಗಲಿಲ್ಲ. ಅತ್ಯಂತ ಗಟ್ಟಿ ನಿರ್ಧಾರ ಕೈಗೊಳ್ಳಲು ಪ್ರೇರೇಪಿಸಿ ಈಗ ಇಡೀ ದೇಶ ಈ ಗ್ರಾಮೀಣ ಗ್ರಂಥಾಲಯಕ್ಕಾಗಿ ತಮ್ಮೆಲ್ಲ ಆಸ್ತಿ ಪಾಸ್ತಿ ಮಾರಿದ ಮಹಾವ್ಯಕ್ತಿ ಅಂಕೇಗೌಡರು. ಇವರು ತಮ್ಮ ಬೃಹತ್ ಪುಸ್ತಕ ಸಂಗ್ರಹವನ್ನ ಹೊಂದಿರುವ ಗೋಡೌನ್ನ ಒಂದು ಕಾರ್ನರ್ನ ರೂಮ್ನಲ್ಲಿ ನೆಲದ ಮೇಲೆ ಪುಸ್ತಕಗಳನ್ನ ಸಂಗ್ರಹ ಎಂದು ಹೇಳುವುದು ಒಂದು ಸಣ್ಣ ಪದವೇ. ಇವರಿಗೆ
ನಂದಿನಿ ರಾಜೇಶ್ ಅವರು ಕೂಡ ವೇದಿಕೆಗೆ ಆಗಮಿಸಿ ತಾವು ಕೂಡ ಕೈಜೋಡಿಸಬೇಕಾಗಿ ವಿನಂತಿ.